ನಮಸ್ತೆ ಗೆಳೆಯರೇ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಮತ್ತು ಯಾರೆಲ್ಲ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದೀರಾ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಬೆಲ್ ಐಕಾನ್ ಒತ್ತುವುದನ್ನು ಮರೆಯಬೇಡಿ. ಇದರಿಂದ ನಾನು ಹಾಕುವ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಸಿಗುತ್ತಿರುತ್ತದೆ. ಹಾಗಾದರೆ ಬನ್ನಿ ಗೆಳೆಯರೇ, ವಿಡಿಯೋನ ಶುರು ಮಾಡೋಣ. ಈ ಚಳಿಗಾಲದ ಸಮಯದಲ್ಲಿ ಹೂಕೋಸು ತಿನ್ನುವುದು ಹೆಚ್ಚಾಗಿರುತ್ತದೆ. ಹೂಕೋಸಿನಲ್ಲಿ ಫೈಬರ್, ಕಾರ್ಬ್ಸ್ ಮತ್ತು ಕ್ಯಾಲರೀಸ್ ಹೆಚ್ಚಾಗಿ ನೋಡಲಾಗುತ್ತದೆ. ಇದಲ್ಲದೆ ಹೂಕೋಸಿನಲ್ಲಿ ಮಿನರಲ್ಸ್, ವಿಟಮಿನ್ಸ್ ಕೂಡ ಇರುತ್ತವೆ. ಜೊತೆಗೆ ಹೂಕೋಸು ರುಚಿಯಲ್ಲಿ ಕೂಡ ತುಂಬ ಚೆನ್ನಾಗಿರುತ್ತದೆ. ಹೀಗಾಗಿ ಜನರು ಹೂಕೋಸನ್ನು ಅವರ ಡಯಟ್ನಲ್ಲಿ ಸೇರಿಸಿಕೊಳ್ಳಲು ಇಷ್ಟಪಡುತ್ತಾರೆ. ಸರಿ, ಹಾಗಿದ್ದಲ್ಲಿ ನಿಮಗಿದು ಗೊತ್ತಾ, ಹೂಕೋಸು ತಿನ್ನುವುದರಿಂದ ನಮ್ಮ ದೇಹಕ್ಕೆ ಕೆಲವು ಹಾನಿಗಳು ಆಗುತ್ತವೆ ಅಂತ? ಹೂಕೋಸು ತಿನ್ನುವುದರಿಂದ ಹೊಟ್ಟೆ ನೋವು ಮತ್ತು ಹೊಟ್ಟೆ ಭಾರವಾದಂತೆ ಆಗುವ ಸಮಸ್ಯೆಗಳು ಆಗಬಹುದು. ಇದಲ್ಲದೆ ಹೂಕೋಸು ಹೊಟ್ಟೆಯಲ್ಲಿ ಗ್ಯಾಸ್ ಹೆಚ್ಚಿಸುವ ಕಾರಣ ಕೂಡ ಆಗುತ್ತದೆ. ನಿಮಗೆ ಹೇಳಬೇಕೆಂದರೆ ಬ್ರೋಕ್ಲಿಯ ಜೊತೆಗೆ ಹೂಕೋಸು ಕೂಡ ಹೊಟ್ಟೆಯಲ್ಲಿ ಗ್ಯಾಸ್ ತಯಾರಿಸುತ್ತದೆ. ಇದಕ್ಕಾಗಿ ನೀವು ಹೂಕೋಸನ್ನು ಹೆಚ್ಚಿಗೆ ಪ್ರಮಾಣದಲ್ಲಿ ಸೇವನೆ ಮಾಡುವುದರಿಂದ ಕಾಪಾಡಿಕೊಳ್ಳಬೇಕಾಗುತ್ತದೆ. ಹಾಗಾದರೆ ನೀವು ಈಗ ಯೋಚಿಸುತ್ತಿರಬಹುದು, ಹೂಕೋಸು ತಿನ್ನುವುದರಿಂದ ಹೊಟ್ಟೆಯಲ್ಲಿ ಗ್ಯಾಸ್ನ ಸಮಸ್ಯೆ ಆಗುತ್ತಾ ಅಂತ. ಹೂಕೋಸು ತಿನ್ನುವುದರಿಂದ ಹೊಟ್ಟೆಯಲ್ಲಿ ಗ್ಯಾಸ್ ಯಾಕೆ ಆಗುತ್ತದೆ ಅಂತ. ಆದರೆ ಬನ್ನಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ, ಹೂಕೋಸು ತಿನ್ನುವುದರಿಂದ ನಿಜವಾಗಿಯೂ ಗ್ಯಾಸ್ ಆಗುತ್ತೆ ಅಥವಾ ಇಲ್ಲ ಎಂದು. ಮತ್ತೆ ಹೂಕೋಸು ತಿನ್ನುವುದರಿಂದ ಗ್ಯಾಸ್ ಆಗುತ್ತಾ? ಹೌದು ಗೆಳೆಯರೆ, ಹೂಕೋಸು ತಿನ್ನುವುದರಿಂದ ಗ್ಯಾಸ್ ಆಗುತ್ತದೆ. ನಿಮಗೆ ಹೇಳುವುದಾದರೆ ಹೂಕೋಸ್ನಲ್ಲಿ ಫೈಬರ್, ಜಿ I ಹೆಚ್ಚಿನ ಪ್ರಮಾಣದಲ್ಲಿ ಇರುತ್ತದೆ. ಇದಕ್ಕಾಗಿ ಹೂಕೋಸು ತಿನ್ನುವುದರಿಂದ ಹೊಟ್ಟೆಯಲ್ಲಿ ಗ್ಯಾಸ್ ಆಗುತ್ತದೆ. ಕೆಲವು ಜನರು ಹೂಕೋಸು ತಿಂದ ನಂತರ ಹೊಟ್ಟೆಯಲ್ಲಿ ತೊಂದರೆಯನ್ನು ಅನುಭವಿಸುತ್ತಾರೆ. ನೂರು ಗ್ರಾಂ ಹೂಕೋಸ್ನಲ್ಲಿ ಹೆಚ್ಚು ಕಡಿಮೆ ಎರಡು ಪಾಯಿಂಟ್ ಮೂರು ಗ್ರಾಂನಷ್ಟು ಫೈಬರ್ ಇರುತ್ತದೆ. ಇದರ ಜೊತೆಗೆ ಇದರಲ್ಲಿ ಇಪ್ಪತ್ತ್ಮೂರು ಕ್ಯಾಲರಿ, ಪ್ರೋಟೀನ್ ಮತ್ತು ಫ್ಯಾಟ್ ಕೂಡ ಇರುತ್ತದೆ. ಹಾಗಾಗಿ ನೀವು ಹೆಚ್ಚಿನ ಪ್ರಮಾಣದಲ್ಲಿ ಹೂಕೋಸನ್ನು ತಿನ್ನುವುದರಿಂದ ಕಾಪಾಡಿಕೊಳ್ಳಬೇಕಾಗುತ್ತದೆ. ನಿಮ್ಮ ಹೊಟ್ಟೆಯಲ್ಲಿ ಗ್ಯಾಸ್ ಆಗಬಾರದೆಂದರೆ ಹೂಕೋಸನ್ನು ಚೆನ್ನಾಗಿ ಬೇಯಿಸಿ ತಿನ್ನಿ. ಹೂಕೋಸು ಹೊಟ್ಟೆಯಲ್ಲಿ ಗ್ಯಾಸ್ ಯಾಕೆ ತಯಾರಿಸುತ್ತದೆ? ಹೂಕೋಸ್ನಲ್ಲಿ ಫೈಬರ್ ಹೆಚ್ಚಾಗಿ ಇರುತ್ತದೆ. ಅನಿಸುತ್ತಿರುತ್ತದೆ, ಹೂಕೋಸು ತಿನ್ನುವುದರಿಂದ ಗ್ಯಾಸ್ ಆಗುವುದಾದರೆ ಮತ್ತೆ ಇದನ್ನು ತಿನ್ನುವುದು ನಿಲ್ಲಿಸಿ ಬಿಡಬೇಕಾ ಎಂದು. ಹೀಗೆ ಖಂಡಿತವಾಗಿಯೂ ಅಲ್ಲ. ನೀವು ಹೂಕೋಸು ತಿನ್ನಬಹುದು, ಆದರೆ ಕಡಿಮೆ ಪ್ರಮಾಣದಲ್ಲಿಯೇ ಹೂಕೋಸಿನ ಸೇವನೆ ಮಾಡಿ. ಸರಿ, ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ವಿಷಯದ ಜೊತೆಗೆ ಸಿಗೋಣ. ಮತ್ತೆ ವಿಡಿಯೋ ವಿಡಿಯೋ ನಿಮಗೆ ಹೇಗೆ ಅನಿಸಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ. ಜೊತೆಗೆ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.